PDO ನಿರ್ಲಕ್ಷ್ಯದಿಂದ ಹಳ್ಳ ಹಿಡಿದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೂಸಿನ ಮನೆ. ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ತೊಗಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರಂಭದಲ್ಲಿ ಮಹತ್ವಾಕಾಂಕ್ಷಿ ಯೋಜನೆಗೆ ತಲೆ ಕೆಡಿಸಿಕೊಳ್ಳದ ಕೂಸಿನ ಮನೆ ಉದ್ಘಾಟನೆಯಾಗಿ ಒಂದು ತಿಂಗಳು ಕಳೆದರೂ ಉಪಯೋಗ ಮಾಡದೆ ತೊಗಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿರ್ಲಕ್ಷ್ಯ ತೋರಿದ್ದಾರೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಕೆಲಸ ನಿರ್ವಹಿಸುತ್ತಿರುವ ಕೂಲಿ ಕಾರ್ಮಿಕರ ಮತ್ತು ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವವರ 6 ತಿಂಗಳಿಂದ 3 ವರ್ಷದ ಶಿಶುಗಳನ್ನ ವ್ಯವಸ್ಥಿತ ಪಾಲನೆ ಪೋಷಣೆ ಮಾಡುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ಕೂಸಿನ ಮನೆ ಎಂಬ ಮಹತ್ವದ ಯೋಜನೆ ಜಾರಿ ತಂದಿದೆ. ಈ ಮೂಲಕ ರಾಜ್ಯ ಸರ್ಕಾರವು ಕೂಲಿ ಕಾರ್ಮಿಕರ ಶಿಶುಗಳ ಪೋಷಣೆ ಮಾಡುವ ಜವಾಬ್ದಾರಿ ಗ್ರಾಮ ಪಂಚಾಯಿತಿ ಮತ್ತು ಜವಾಬ್ದಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಪ್ಪಿಸಿದೆ. ಕೂಸಿನ ಮನೆ ಆರಂಭಗಳನ್ನ ಆರಂಭಿಸಲು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಖಾಲಿ ಇರುವ ಸರ್ಕಾರಿ ಶಾಲೆ, ಅಂಗನವಾಡಿ, ಸಮುದಾಯ ಭವನ ಸೇರಿದಂತೆ ಇತರೆ ಸರ್ಕಾರಿ ಕಟ್ಟಡಗಳ ಆಯ್ಕೆಗೆ ಪರಿಗಣಿಸಿದೆ. ಈ ಕಟ್ಟಡಗಳ ಅಲ್ಪ ಸ್ವಲ್ಪ ದುರಸ್ತಿ, ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಸರ್ಕಾರ ಆರಂಭದಲ್ಲಿ ಪ್ರತಿ ಘಟಕಕ್ಕೆ 1 ಲಕ್ಷ ಅನುದಾನ ಬಿಡುಗಡೆ ಮಾಡುತ್ತದೆ. ಆದರೆ ತೊಗಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸರ್ಕಾರಿ ಶಾಲೆಯ ಕಟ್ಟಡವನ್ನ ಕೂಸಿನ ಮನೆಗೆ ಉಪಯೋಗ ಮಾಡಲು ತೆಗೆದುಕೊಂಡು ಉದ್ಘಾಟನೆ ಮಾಡಿ ಅದನ್ನ ದುರಸ್ತಿ ಮಾಡದೆ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ನಿರಾಸೆಯನ್ನ ಮೂಡಿಸಿದ್ದಾರೆ. ಇನ್ನು ಕೂಸಿನ ಮನೆಯ ದುರಸ್ತಿಗೆ ರಾಜ್ಯ ಸರ್ಕಾರ 1 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ಆದರೆ ಇಲ್ಲಿನ ಅಧಿಕಾರಿಗಳು ಅದನ್ನ ಉಪಯೋಗಿಸದೆ ಕುಳಿತಿದ್ದಾರೆ. ಇದರ ಕುರಿತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಾಗುತ್ತಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು. Shrimantha Rao, NKS TV4 news, Bidar.
ಮಾಡೋರ್ಲ ಅವ್ರಿಗೆ ಹೇಳಿಲ್ಲ.
ಸರ್ ಮಾಡೋರು ಜರ್ ನಿಂದ್ರಿ ಸರ್, ಎಷ್ಟು ಜರ್ ನಿಂದ್ರಿ ಸರ್.
ಒಂದ್ 2 ದಿನ ಹೆಚ್ಚು ಕಡಿಮೆ ಆಗ್ಬೋದು, ಒಂದ್ 2 ದಿನ ಹೆಚ್ಚು ಕಡಿಮೆ ಆಗ್ಬೋದು. ಮಾಡ್ಲಿಕ್ಕೆ ಇನ್ 2-3 ದಿನದಾಗ ಬಂದು ನೋಡಕತ್ರಿ, ತೋರ್ಸಕತ್ರಿ, ಅವ್ರಿಗೆ ತೋರ್ಸಕತ್ರಿ ಆಯ್ತಾ?
ನೀವು ಸರ್ ನಿಮ್ಮದೇ ಮಾತಾಡಿದ್ರೆ ನಾ ಹೆಂಗೆ ಮಾತಾಡ್ಬೇಕು ಸರ್? ನೀವು ನಾ ಮಾತಾಡ್ಕೊಡಲ್ಲ ಹೋಗಿರಿ ಸರ್.
ನಾಳೆ ಐದು ಒಂದ್ 2 ದಿನ ಬಂದು ತೋರ್ಸಕತ್ರಿ ಆಯ್ತಾ?
ನಂದ್ರ ಕೇಳ್ಬೇಕೇನಿಲ್ಲ ಸರ್. ನೀವು ಅವತ್ತು ಓಪ್ನಿಂಗ್ ಮಾಡಲ್ಲ ಮಾದೇವ್ ಸರಿ ಮಾತಾಡಿದ್ರು ನೀವು ಅಂದ್ರೆ ಇಲ್ಲಿ ರೆಡ್ಡಿ ಅವ್ರು ನಾಳೆ ಹಿಡಿದು ಚಾಲೂ ಮಾಡ್ತೀವಿ ಓಕೆ ಅಂದನ.
ಅದೇ ಬರೋಬರಿ ರೀ, ಬರೋಬರಿ ನೀವು ಹೇಳಿಲ್ಲ.
15 ದಿವಸ ಆಯ್ತು ಸರ್. ಇವತ್ತು 17ನೇ ತಾರೀಕು ಓಪ್ನಿಂಗ್ ಮಾಡಿರಿ.
ಈಗ ಅವಾಗ 2 ದಿನ ಆಗಿಲ್ಲ, ಮಾಡೋದಾಗಿಲ್ಲ, 2 ದಿನ ಮಾಡೋದಾಗಿಲ್ಲ ಆಯ್ತಾ?
ಮತ್ತು ಅದು 7 ದಿವಸ ಆಯ್ತು ಸರ್, 7 ದಿವಸ ಆಯ್ತು ಅಂತ 19 ದಿವಸ ಆಯ್ತು ಸರ್. ಇವತ್ತಿಗೆ ನೀವು 17ನೇ ತಾರೀಕು ಓಪ್ನಿಂಗ್ ಮಾಡಿರಿ ಸರ್. ಅದು 17ನೇ ತಾರೀಕು ನಮ್ಮಲ್ಲಿ ಫೋಟೋ ಇಳಿಸಿದೆಲ್ಲ ಅದನ್ನ ಹೇಳಿ ನಾವು ಎಲ್ಲಿ 2 ದಿವಸ 3 ದಿವಸ 4 ದಿವಸ ಅನ್ಕೋತ ಹಿಂಗೆ ತಂದ್ರೆ ಸರ್ ಅದನ್ನು ಹೋಯ್ತು ಆ ಕಡೆ. ಯಾವ ಸರ್ ನಮ್ಮ ಕೆಲಸ ಒಂದರ ನೀವು ಕರೆಕ್ಟ್ ಮಾಡಿದ್ರೆ ಸರ್ 7 ದಿವಸ 7 ದಿವಸ ಅಂದ್ರೆ ಗೊತ್ತ ಗಪ್ ಕುಂತೇನಿಲ್ಲ ಸರ್.
ಆಯ್ತಾಯ್ತು, ಈಗ ಇವತ್ತ ತರ್ಸಕತ್ತಾರ, 2 ದಿನ ಬಿಟ್ಟು ನೋಡಕತ್ರಿ ಆಯ್ತಾ?
ಸರ್ ಇವತ್ತು ಜರ್ನಿಂದ ಇವತ್ತೇ ಅಂತ ಹೇಳಿ ಆಗೋತ್ತು ನಮ್ಮಲ್ಲಿ ಜಾತ ಬರತ್ತೆ ಸರ್. ಆಗೋತ್ತಿನ ದಿವಸ ಇದೇ ಥರ ಮಾತಾಡಿದ್ರೆ ಆಗೋ ಜಾತ ಬರದ್ದಮ್ಮನ ಲೇಬರ್ ಇತ್ತಂದು ಸುಮ್ಮನೆ ಒಂದು ನಮ್ಮ ಮನುಷ್ಯ ಅಂತ ಸಲ ಚಾವಿ ತೆಗೆದುಬಿಟ್ಟು ತೋರಿಸ್ರಿ. ಆ ಲೇಬರ್ ಮಾತಾಡಿ ಹೋಗ್ಯಾರ ಅಂದ್ರೆ ಆಗೋತ್ತಿನ ಜಾತನೇ ಬಂದು ಹೋಗಿ ಸರ್. 9 ದಿವಸ ಆಯ್ತು ಸರ್ ಇವತ್ತಿಗೆ. ಅದು ಜಾತ ಹೋಯ್ತು, ಅದು ಆದ್ಮೇಲೆ ಮಾಡ್ಕೊಡ್ತೀನಿ ರೆಡ್ಡಿ ಅವ್ರಿ ಅಂದ್ರೆ ಅದನ್ನೂ ಮಾಡಿಲ್ಲ ಸರ್. ನೀವು ಮೊದಲೇ ನೀವು ಏನು ಮಾಡಿ ಸರ್, ಕೂಸಿನ ಮನೆ ಪರ್ಗೊಳದೆಲ್ಲ ಕಾಲದು ಮುರಿದಾವ ಸರ್. ಸಣ್ಣ ಒಂದು ಫೋಟೋನೇ ಹಾಕಿನ ಸರ್ ನಾನು ನಿಮಗೆ.
Right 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 right. ಆ ಪರಿಸ್ಥಿತಿ ಅದೇ.
ಮತ್ತು ಈಗ ಒಂದು ತಿಂಗಳಾಯಿತು, ಇಲ್ಲಿವರೆಗೆ ಅದ್ರಾಗ ರಿಪೇರಿ ಮಾಡಿಲ್ಲ.
ಕಾಲು ಮುರಿದೋಯ್ತ ಹುಡುಗರ್ದು, ಚೆಕ್ಕರ್ದೆಲ್ಲ ಪೂರ ಒಳಗೆ. ಟೈಲ್ಸ್ ಹಾಂ, ಪೂರಾ ಹಿಂಗೆ ಇದೆ ಇದೆ ನೋಡ್ರಿ ಗಾರಿ ಈಗ.
ಕಾಲು ಮುರಿದೋಯ್ತು ಅಂದ್ರೆ ಜಾಗ ಸರಿಯಾಗಿಲ್ಲ ರೀ ಒಳಗೆ. ಹಾಂ.
ಇದೇ ಥರ ಎಲ್ಲ ಪೂರ ಒಳಗೆಲ್ಲ ಗಾರಿ ಇದೆ. ಕೀಲಿ ಕೂಡ ತೋರ್ಸ್ಯಾರ ಅಂದ್ರೆ ಕೀಲಿ ಭೀ ಕೊಡ್ತಾರೆ. ಆ ಸ್ಟಾಪ್ ತೆರೆದೇ ಇಲ್ಲ.
ಇದು ಒಟ್ಟೆ ಓಪನ್ ಆದ್ಮ್ಯಾಗ ತೆರೆದಿಲ್ಲ ರೀ ಇದು?
ಒಂದು ದಿವಸ ಓಪನಿಂಗ್ ಮಾಡೋ ಸಲಿಂದ ಅಷ್ಟೇ ತೆರೆದಾರ. ತೆರೆದ ಅದು ಪೂರ ಖಾಲಿ, ಮ್ಯಾಲೊಂದು ಚಟಾಯಿ ಹಾಕಿ ಇದು ಫೋಟೋ ಇಸ್ಕೊಂಡು ಅಷ್ಟೇ ಹೋಗ್ಯಾರ. ಅದು ಅವತ್ತಿನ ದಿವ್ಸ ಕೇಳಿದೆ, 2 ದಿವ್ಸ ಟೈಮ್ ಕೊಡ್ರಿ, ಕಂಪ್ಲೀಟ್ ಮಾಡ್ಕೊಡ್ತೇನೆ ಅಂದ್ರು.
ಉದ್ಘಾಟನೆ ಮಾಡಿದ್ರೆ ತಾವು ಕೇಳಿಲ್ಲ ರೀ ಇದು ಹಿಂಗೆ?
2 ದಿವ್ಸ ಹೋಗಿ 20 ದಿವಸ ಆಗತ್ತೆ ಆಲ್ಮೋಸ್ಟ್, 17 18 ದಿವಸ ಆಯಿತು.
ಹಾಂ.
ಇನ್ನೂ ಕಂಪ್ಲೀಟ್ ಇಲ್ಲ. ಮತ್ತು ಕೀ ಕೂಡ ಅಂದ್ರು ಕೊಡ್ತಾ ಇಲ್ಲ. ಅದು ಕಡೆ ಆ ಸ್ಟಾಪ್ದವ್ರಿಗೆ ಕೊಡ್ತಾ ಇಲ್ಲ.
ಹಾಂ, ಸ್ಟಾಪ್ದವ್ರಿ.
PDO ಆಗಲಿ ಅವ್ರು ಮತ್ತು ಟೋಟಲ್ ಅವ್ರು ಏನು ಸ್ಟಾಪ್ ಇದಾರಲ್ಲ, ಅದು ಕೊಡ್ತಾ ಇಲ್ಲ.
ಹ್ಞೂ.
ಏನು ಸಾಮಾನು ತಂದಾರಲ್ಲ, ಆ ಸಾಮಾನುಗಳು ಮಿಸ್ ಆಗ್ಯಾವ ಒಳಗೆ.
ಹ್ಞೂ. ಈಗೇನು ಮಕ್ಕಳೇನು ಕೂಡಲ್ಲ ಹೋಗ್ಯಾರ ಇಲ್ಲಿ?
ಮಕ್ಕಳು ಇಲ್ಲ, ಏನಿಲ್ಲ.
ಸಾಮಾನು ಮಿಸ್ ಆಗ್ಯಾವ ಅಂದ್ರೆ ಮನೆಗೆ ಒಯ್ಲತ್ತಾರ?
ಹಾಂ, ಮನೆಗೆ ಒಯ್ಲತ್ತಾರ, ಮನೆಗೆ ಒಯ್ಲತ್ತಾರ ಯಾಕಡೆ. ಬಟ್ ಅಲ್ಲಿಂದ ಇದ್ಕಲ್ ಹೋಗ್ಯಾರ ಇಲ್ಲಿ ಸಾಮಾನು, ಚಂದನ್ ಸಾಮಾನು ಇದ್ದಿನ ಒಯ್ಲತ್ತಾರ.
ಇಲ್ಲ, ಹುಡುಗರು ಕೂಡ್ಬೇಕಾದ್ರೆ ಸರ್.
ತಮ್ಮ ಹೆಸರು ಏನದ ಸರ್?
ನನ್ನ ಹೆಸರು ಅನಿಲ್ ಕುಮಾರ್, ಗ್ರಾಮ ಪಂಚಾಯತ್ ಮೆಂಬರ್ ತೊಗಲೂರಿಂದ.
ಗ್ರಾಮ ಪಂಚಾಯತ್ ಮೆಂಬರ್ ತಾವೇ ಇದ್ರಿ?
ಹಾಂ, ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೇನೆ.
ಆಯ್ತು. ಓಕೆ.